ಲೇ ತಾಯಮ್ಮ, ತಾಯಮ್ಮ, ಲೇ ಏನತೆ? ಎಲ್ಗೋದ್ಲು? ದೆಲ್ಲ ಅತ್ತಾಗ ಹೋಗದೆ ಎತ್ತಾಗ ಹೋಗಿದ್ದಳು. ಈಗ ಒಂದು ಸ್ವಲ್ಪ ಹೊತ್ತಾಯ್ತು ಕಣತೆ ಹೋಗಿ. ಮತ್ತೆ ಕೊಡು ಮತ್ತೆ. ಅಕ್ಕಿ ಹಾಕಿ ಮಡ್ಗೀನಿ ಅಂದಲ್ಲ, ಕಟ್ ಮಡ್ಗೀನಿ ಅಂದಲ್ಲ ಮೂಟೆಗೆ ತೈಲಿ ಮತ್ತೆ ಮೆತ್ತ ತಗೊಂಡು ಹೊಂಟೋಯ್ತೀನಿ. ಅದೇ ಈಗ ಬೇಡ ಬಿಡಿ, ಆಮೇಲೆ ಯಾರು ನೋಡಿದ್ರೆ ಆಮೇಲೆ ಹೇಳಿದ್ರೆ ಏನು ಮಾಡೋದು? ಅಯ್ಯೋ, ಅದು ಯಾರು ಹೇಳಕ್ ಹೋಯ್ತಿದ್ರು ಕೊಡು, ಯಾರು ಹೇಳಕ್ ಹೋಯ್ತಿದ್ರು ಕೊಡ್ಲೆ. ಸರಿ ಸರಿ, ಕೊಟ್ಟ ತಕ್ಷಣ ಸಡನ್ನ ತಗೊಂಡು ಹೊಂಟೋಗಿ. ಅದೇ ಇರಿ ಇರಿ, ಯಾವ್ದಕ್ಕೂ ನಂಗಳು ನೋಡ್ಕೊಳ್ಳೋದ ಅತ್ತಾಗಿ ತಗಿ. ಅಲ್ಲಿ ನೋಡತ್ತೆ, ಅಲ್ಲಿ ಯಾರೋ ಹೋಯ್ತಾ ನೋಡ ರತ್ನಕ. ಹ್ಞೂ ಹ್ಞೂ ಬೇಡ ಬೇಡ ಬೇಡ, ಈಗ ತರಬೇಡ, ನಾನು ಹೇಳ್ತೀನಿ ಸುಮ್ಕಿರು. ಯಾಕೋ ಇತ್ತಾಗೆ ನೋಡ್ತಾಳೆ ಕಣಮಿ. ಅದಕ್ಕೆ ಸುಮ್ಮನಿರಿ, ಬೇಡ ಅಂತ ಅಂದಿದ್ದು ನಾನು. ನೈಟ್ ಬರೋಗ್ರತೆ ಅದು ಯಾವ ಆಚಾರ ತೋಟದಲ್ಲಿ ಏನು 10-11 ಗಂಟೆ ಗಂಟೆ ಕೂತ್ಕೊಂಡು ಹರಟೆ ಹೊಡಿತಾ ಕೂತಿರ್ತಾಳೆ ಜಗಲಿ ಮೇಲೆ. ಮನೆ ಕಳಕಾಯ್ಕಿಲ್ವಾಳು ಓದ್ಲಂತೆ ಮನೆ ಕಂಡ್ರೆ ಹೆಂಗೋ. ನಾನು ಬಂದು ತಗೊಂಡೋಗೋ ಸರಿ ಆಯ್ತದೆ. ಮನೆ ಕಳ್ನೆ ಒಳ್ಳು ಅಮ್ಮನ ಕೂಟ ಹರಟೆ ಹೊಡ್ಕೊಂಡು ಕೂತ್ಕೊತಾಳೆ. ಆ ಮುದ್ಕಿಗೂ ಮಾಡಕ್ಕೆ ಏಮಿಲ್ಲ, ಎಷ್ಟೊತ್ತಿನಲ್ಲಿ ಇಲ್ಲೇ ಇರ್ತಾಳೆ ಕಣತೆ, ಉಣ್ಕೊಂಡು ತಿನ್ಕೊಂಡು. ಪುಕ್ಸಟ್ಟೆ ಇದಲ್ವಾ ತಿಂತಾಳೆ ಅವಳಿಗೇನು, ನೀವು ಇವಳಿಗೆ ಏನು ಬೇಡವಾ? ಊರಾಗೆಲ್ಲ ಅಡ್ತಾಳೆ, ಬೇಕಾದ್ರೆ ಊರಾಗ ಇಕ್ತಾಳೆ. ನಾವು ಉಂಟು ಸಹಿಸಕ್ಕಿಲ್ಲ. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಹೇಳು ಕಣ ಹೇಳು. ಅವು ಬಂದಿದ್ವಾ ಬಾಡಿಗೆ ಮನೆ ನಾಯಿಗಳು? ಇಲ್ಲ ಕಣತೆ, ಬಂದೇ ಇಲ್ಲ, ಹೋಗಿದ್ ಕಳಿಸ್ತೆ ನಾನು, ಬರ್ಬೇಡಿ ನೀವು ಅಂತಾನೆ ಹೇಳಿನ ಕಣತೆ ನಾನು. ನಿಮ್ಮ ಕೊಟ್ಟು ಮುಚ್ಕೊಂಡೇನು ನನ್ಗೆ ಗೊಸಿ ಕೋಪತ್ತಿನ ನನಗೆ. ಅಲ್ಲ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ? ಪಾಪ ನನಗೆ ನನ್ನ ಮಗಳನ್ನ ನೋಡಿದ್ರೆ ಹೊಟ್ಟೆ ಉರಿತದೆ. ಇವು ಇದನ್ನ ಮಾನಿಟರ್ ಮಾಡಿದಾರ ಅಂತ ನೋಡಿ, ಅದು ಎಷ್ಟು ಕೊಬ್ಬಿರ್ಬೇಕು ಅಮ್ಮ ಎಷ್ಟಿಗೆ ಕಲ್ಸಕಾಯ್ತು ಸುಮ್ಕಿರಿ. ಸರಿಯಾಗಿ ಇಳ್ಸದ ಅನ್ಕಂಡೆ ಏನು ಮಾಡಿಯೇ? ಬಾಯ್ ಕಟ್ತಾನೆ, ಅವ್ನಿಗೆ ಕೊಡ್ಬೇಕಾ? ಪೊಲೀಸವ್ರು ಫೋನ್ನೇ ಮಾಡಕ್ ಹೋಯ್ತಾನೆ. ಅದು ಯಾವ ಆಚಾರ ಅನ್ಕೊಂಡು ನಾನು ಸುಮ್ಮನೆ ಅದೇ. ಇರ್ಲಿ ಸುಮ್ಕಿರಿ ಅತ್ತೆ, ಇರ್ಲಿ ಸುಮ್ಕಿರಿ. ಸರಿಯಾಗಿ ಗಾಳಿ ಬಿಡ್ಸಕ್ಕಾಯ್ತದೆ, ಯಾವ್ದಾರ ಒಂದು ಸಮಯ ಸಿಕ್ಕಾಕಳ್ಳಿ ಸುಮ್ಕಿರಿ ಅವನಿಗೆ ಗಾಚಾರ ಗರವ್ ತೆಗಿಯಕ್ಕಾಯ್ತದಂತೆ. ಹಾಂ, ಅದು ಸರಿನೇ ಸುಮ್ಕಿರು, ಅದು ಸರಿನೇ. ಇನ್ನೇನು ಮಾಡೋಕ್ಕಾಗದು? ಇನ್ನು ನಾವು ಅವನ ಏನು ಇಷ್ಟ ಮಾಡ್ಕೊಂಡು ಇನ್ನೇ ಸ್ಕೂಲ್ ಸೇರಿಸಿ ಏನ ಹೆಂಗ ಓದ್ಕೊಳ್ಳಿ, ಒಂದು 10ನೇ ಕ್ಲಾಸ್ ಕಂಟವೆ, ಆಮೇಲೆ ಹೆಂಗೋ ನೋಡಕ್ಕಾಯ್ತದೆ. ಅಯ್ಯೋ, ನೀರು ಹಾಕಳ ಗಂಟೆ ಓದಿಸೋದು, ಆಮೇಲೆ ಬಿಡ್ಸ್ಬಿಡಕ್ಕಾಯ್ತದೆ ಅಷ್ಟೇ. ಇನ್ನೇನು ಮಾಡೋಕ್ಕಾಗದು? ಅಷ್ಟು ಮಾಡೋಕ್ಕಾಯ್ತದೆ. ಹೋಗು, ತಗೊಬರೋಗು. ಮತ್ತೆ ಈಗ ಯಾರು ಕಾಣ್ತಾ ಇಲ್ಲ. ಹ್ಞೂ ಸರಿ ಕಣತೆ, ಆಯ್ತು. ಮತ್ತೆ ತಗೊಳ್ಳಿ, ತಗೊಂಡೋಗಿ. ಅಯ್ಯೋ, ನಿನ್ನ ಬಾಯಿಟ್ಟಕ ಅಲಕಲೆ ಇದೇ ನಿಂಗೆ ಸಣ್ಣದ ಕಾಕ ಬಂದಿದೆಯೇ, ದೊಡ್ಡ ಚೀಲ ಇಲ್ವಾ? ಇಲ್ಲಕ್ಕ ತಗೊಳ್ಳಿ ಅತ್ತೆ, ತಗೊಳ್ಳಿ ತಗೊಳ್ಳಿ, ಇತ್ಲಗಂಡು ಹೊಂಟೋಗಿ. ಕೊಡವ ಕೊಡು, ನಿಮ್ಮ ಅಪ್ಪನಟ್ಟಿದ್ದು ನಿನ್ ಗಂಡಟ್ಟಿದ್ದು ಅಲ್ವಾ? ತೋಡಿ ತೋಡಿ ಕೊಡು. ಅತ್ತೆ ಬಂದ್ರತ್ತೆ, ಎಲ್ಗೋಗಿದ್ಲೆ? ಮಿಲ್ ಮಾಡಿಸ್ಕೊಡು, ಅಕ್ಕಿ ಸಿಟಿಲ್ವಂತಲೆ ಅದಕ್ಕೆ ಮಿಲ್ ಮಾಡಿಸ್ಕೊಡತ್ತೆ ಅನ್ಬಿಟ್ಟು ಅಕ್ಕಿ ಕೊಟ್ಲು. ನೀನ್ ಎಲ್ಗೋಗಿದ್ದೆ? ನಾನು ಎಲ್ಲರೂ ಹೋಯ್ತೀನಿ. ನಾನು ಇಷ್ಟಕಂಟ ನೀವು ಮಾತಾಡಿದ ಮಾತು ಕೇಳಿಸ್ಕೊಂಡೆ. ಅಲ್ಲ ಕನಕ, ಎಷ್ಟು ಮನೆ ಹಾಳು ಮಾಡಿದ್ಯಾಕ ನೀನು? ಎಷ್ಟು ಮನೆ ಹಾಳು ಮಾಡಿದ್ಯಾ ನೀನು? ಇವೆಲ್ಲ ಬೇಕಾ ನಿನ್ಗೆ? ಈ ತಟ್ಕೊಳ್ತಾನ ತಟ್ಕೊಡ್ತಾನ ಬೇಕಕ್ಕ ನಿನ್ಗೆ? ಅಲ್ಲ ಕಲೆ, ನಾನೇನ್ ಮಾಡ್ದೆ ಅನ್ಬಿಟ್ಟು ಹಿಂಗೆಲ್ಲ ಮಾತಾಡಿಯ ನೀನು? ಓ ಸರಿ ಬಿಡು. ಏನ್ ಸರಿ ಬಿಡು? ಏನ ಮನೆ ಏನ್ ಅನ್ಕೊಬಿಟ್ಟಿದ್ದೀನಿ? ಧರ್ಮಛತ್ರ ಅನ್ಕೊಬಿಟ್ಟಿದ್ಯಾ ನೀನು? ಹಾ, ಅಕ್ಕಿ ರಾಗಿ ಸಿಟ್ಟು ನಾನು ಅನ್ಕಡೆ ಇನ್ನೊಂದು ವಾರ ಆಗಿಲ್ಲ, ಹಸಿರು ರಾಗಿ ಬಿಡ್ತೀನಿ, ಆರೆ ಹಸಿರು ತಿರೋಗದೆ ಅಂತವಳೆ. ಹಾ, ಆಮೇಲಿಂದ 20 ಸೇರು ಭತ್ತ ಬಿಡ್ತೀನಿ, ಅಕ್ಕಿ ತಿರೋಗವೆ ಅಂತಾಳೆ. ಓ, ಇದೇನು ಅನ್ಕೊಬಿಟ್ಟಿದ್ದೀರಿ ನೀವು? ಹೇಳೋ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರಾ? ಅತ್ತೆ ಮತ್ತೆ ಮನೇಲಿ ಅಕ್ಕಿ ಇಟ್ಟಿತ್ತಿಲ್ವಂತ ಕಣತ್ತೆ, ಅದಕ್ಕೆ ಕೊಟ್ಟು ಕಳಿಸ್ತಾ ಇದೆ. ಕೊಟ್ಟು ಕಳ್ಸೋಳು ನೀನು ಒಂದು ಮಾತು ಕೇಳ್ದೆ ನಾನು ಹೆಂಗೆ ಕೊಟ್ಟು ಕಳ್ಸ್ಬಿಟ್ಟಿ ನಿನ್ನ ಮನೆಯಿಂದ ನೀನು? ಹಾ, ನಾನು ಇಲ್ದ ಹೋದಾಗ ಕದ್ದು ಮುಚ್ಚಿ ಕೊಡೋಂಥದ್ದು ಏನಿದೆ? ರಾಜರಷ್ಟು ಕೊಡ್ಬೇಕು, ಕೇಳ್ಬಿಟ್ಟು ಕೊಡ್ಬೇಕು ನೀನು. ಅದ್ಬಿಟ್ಟು ಹಿಂಗೆ ಕೊಟ್ಬಿಟ್ರೆ ನೀನು ಸರಿ. ನೀನು ಅವ್ವ ಕರ್ಕೊಂಡು ಹೋಗು ನಿನ್ನ ಮಗಿನ ಕರ್ಕೊಂಡು ನಿಮ್ಮ ಮನೆಗೆ ಹೋಗಿ ನೀವು. ಅತ್ತೆ ಸೊಸೆರು ಚೆನ್ನಾಗಿ ಇದ್ದೀರಿ, ನಮ್ಮ ಅತ್ತೆ ಮಾತಾಡಕ್ಕಿಲ್ಲ, ನನ್ನ ಗಂಡ ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ನಾಟಕ ಆಡ್ತಾ ಇದ್ದೀನಿ. ನಾಟಕವ ಏನ್ ನಿಮ್ಮ ಉದ್ದೇಶ? ಏನ್ ನಿಮ್ಮ ಉದ್ದೇಶ ಅಂತ ಪರ್ವ ಇಲ್ವಲ್ಲ, ನೀನು ಸುಮಾರಾಗೆ ಮಾತಾಡ್ತೀಯಕ್ಕಂತ ಹಾಕು. ಈಗ ಏನು ಆಗ್ಬಾರ್ದು ಅದಂತ ಹೆಂಗೆ ಮಾತಾಡಿಯ ನೀನು? ಅಲ್ಲ, ಈಗ ಏನಾಗ್ಬಾರ್ದು ಅದಂತ ಹೆಂಗೆ ಮಾತಾಡಿಯ?
ಎಷ್ಟು ಬೆಳ್ದು ಎಷ್ಟು ಗುಡ್ಡೆ ಹಾಕೊಡ್ತಾನೆ, ತಿನ್ನೋರು ಯಾರಿದ್ದಾರೆ ನಿಮ್ಮ ಮನೆ? ತಿನ್ನಕ್ಕೆ ಯಾರಿದ್ದಾರೆ ಹೇಳು? ನಾವು ತಿನ್ನ ಇನ್ಯಾರು ತಿನ್ಬೇಕು? ಕದ್ದು ಮುಚ್ಚು ಎಂಥದ್ದು ರಾಜರೋಷ್ಟ ತಗೊಂಡು ತಿಂತೀವಿ. ಓ, ಇದೊಳ್ಳೆ ಸರಿ ಆಯ್ತು ಕಣ್, ಒಳ್ಳೆ ಬಂಡಾಟ ಆಡ್ತೀಯಲ್ಲ ನೀನು. ಏನ್ ನಾಟ್ಯಕ್ಕೆ ಬಂದಿದ್ದ, ಕುಯ್ಲಿಗೆ ಬಂದಿದ್ದ, ಯಾವ್ದಕ್ಕೆ ಬಂದಿದ್ದಿ ನೀನು? ಏನ್ ಬಂದು ಓಡಾಡ್ಕ ಮಾಡಿದ್ದೀರ? ನನ್ನ ಮನೆ ಬದುಕ ನನಗೆ ನಾನು ಹೇಳ್ದಂಗೆ ಕೇಳ್ದೆ ತಗೋಬೇಕು ಅನ್ನೋದು ಏನಿದೆ? ಏನು ಅಧಿಕಾರ ಇದೆ ನಿಮ್ಗೆ? ಇದೇ ಕರೆಕ್ಟ್ ನಂಗೆ ಬಂಡಾಟ ಮಾತಾಡಿರಿ ನೀವು. ಬಣ್ಣ ಆಡ್ತೀಯಲ್ಲ ನೀನು. ಏನ್ ಬಣ್ಣ ಆಡರು, ಏನ್ ಬಣ್ಣ ಆಡರು? ಸರಿ ಕಂದ್ಬಿಡು, ನಿಂದು ವೇಳೆ ಚೆನ್ನಾಗಂತ ಇದ್ದಿ ನೀನು ಬಣ್ಣ ಆಡ್ತಿರೋಳು, ನಾವಲ್ಲ. ಬಂಡಾಟ ದುಂಡಾಟ ಅಂತ ಆಡ್ತಿರೋದು ನೀವು, ನಾವಲ್ಲ ಕಣವ. ಇದೆ ನಿಂಗಂದ್ಯ ನೀನು? ಸರಿ ಕಂದ್ಬಿಡು, ಒಳ್ಳೆ ಚೆನ್ನಾಗಂತ ಇದೆಯಾ. ಇನ್ಯಾವ ನಾಯಿಗಳಿದಾವೆ ತಿನ್ನಕ್ಕೆ? ಯಾರಿದ್ದರು ಯಾವತ್ತಿದ್ರು ಅದು ನಮ್ದೆಯ ತಿಳ್ಕೊ. ಯಾಕಂಗಂದಿಯೇ? ನನ್ನ ಮಗಿಲ್ವಾ? ಬೊತ್ತ ನನ್ನ ಮಗ ಬೊತ್ತಾನೆ, ನಂಬಿಕೆ ಮೇಲೆ ನಾನು ಇಷ್ಟೆಲ್ಲ ಸಂಪಾದನೆ ಮಾಡ್ತಾ ಇರೋದು ನಾನು. ನನ್ನ ಮಗ ಬೊತ್ತಾನೆ, ನನ್ನ ಮಗ ಚೆನ್ನಾಗಿರ್ತಾನೆ ಅಂತ ನಂಬಿಕೆ ಇರೋದ್ಕೆಯ ಗೊತ್ತಾ? ಅಯ್ಯೋ ಬತ್ತಾನೆ ಬತ್ತಾನೆ, ಕಾಯ್ಕೊಂಡು ಕೂತ್ಕೋ, ಬತ್ತಾನೆ ಕಾಯ್ಕೊಂಡು ಕೂತ್ಕೋವೆ, ಕಾಯ್ಕೊಂಡು ಕೂತ್ಕೋ. ನನ್ನ ಮಗ ಬಂದನೋ ಬುಟ್ಟನೋ ಬಂದ ನನ್ನ ಮಗನ್ ಕೊಡ್ತೀನಿ. ಬರ್ನಿಲ್ವಾ ಒಂದು ಅನಾಥಾಶ್ರಮಕ್ಕೆ ರುದ್ರಾಶ್ರಮಕ್ಕೆ ಬರ್ಕೊಡ್ತೀನಿ ನನ್ನ ಆಸ್ತಿಯ. ಅದು ಬಿಟ್ರೆ ನಾನು ಯಾವುದೇ ಕಾರಣಕ್ಕೂ ನಿಮ್ಗಂತೂ ತಿನ್ನಕ್ಕೆ ಬಿಡಕ್ಕಿಲ್ಲ ನಾನು, ತಿಳ್ಕೊಬಿಡಿ. ಓ ಅಲ್ಲ, ನನ್ನ ಮನೆ ತನಕ ಯಾರು ಬರಂಗಿಲ್ವಾ? ಹಾಂ, ಯಾರು ಬಂದ್ರು ಗಿಂಜಾಡಿರಂತೆ. ಯಾಕ್ಲೆ ಗಿಂಜಾಡಿ ನೀನು? ನಿನ್ನ ಮನೇಲಿ ನೀನು ಕಟ್ ಸಾಕಾಗಿದ್ದಿಲ್ಲ ನೀನು, ಯಾಕ್ಲೆ ಗಿಂಜಾಡಿ ನೀನು? ಆ ಬಾಡ್ಗೆಗೆ ಬಂದಿರೋ ಗಾಯತ್ರಿಯ ಕೈಲಿ ಬಾಯ್ಲಿ ಅಂತ ಮಾತಾಡ್ಕಳ್ಸಿ ಅಂತೆ, ಆ ಮಗಿನ ಮನೆ ತಗ ಬರ್ಬೇಡ ಅಂತೆ. ನಿನ್ನ ಮನೆಯ, ನಿನ್ನ ಮನೇಲೇ ಇದು, ನಿನ್ನ ಮನೆಯ, ನಿನ್ನ ಮನೆ ತಗ ಬಂದಿದ್ದಾರ ಅವರು? ಆ ನೀನೇ ತಂದು ತಿನ್ನಕ್ಕೆ ಬಂದಿರೋ, ಬಿಟ್ಟು ತಿನ್ನಕ್ಕೆ ಬಂದಿರೋಳು ನೀನು. ನಿನಗೆ ಎಷ್ಟು ದುರಂಕಾರ ಇರ್ಬೇಕಾರೆ, ಹಾಂ ನನಗಿನ್ನೆಷ್ಟು ಇರಬೇಕು? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ಲೇ ಅನ್ಕೊಬಿಟ್ಟಿದ್ದೀನಿ ನೀನು? ಅಲ್ಲ, ಇದು ನಿನ್ನ ಮನೆಯ ಹೇಳಿದ ನಿನ್ನ ಗಂಡಂಗೂ ನಿಂಗೂ ಕೊಡ್ತೀನಿ ಅಂತ. ನಾನು ಸತ್ರು ಕೊಡಕ್ಕೆ ನಿಮಗೆ, ನಿಮ್ಗೆ ಯಾರ ತಿನ್ಸಕ್ಕಿನ ನನ್ಗೆ ಗೊತ್ತು ನಿಮ್ಮ ನಾಟಕ ಹೆಂಗೆ ಅಂತ. ದುಡ್ಡು ಕಾಸು ಹೊಡೆಯಕ್ಕೆ ನಾನು ಪಿಳನ್ ಮಾಡ್ಕೊಂಡು ಕೂತಿದ್ದೀರಾ. ಒಂದು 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 ನವ ಪೈಸೆ ನಿಮ್ಗೆ ಸಿಗಕ್ಕಿಲ್ಲ ನೋಡ್ಕೊಳ್ಳಿ. ಬಂದರೆ ನನ್ನ ಮಗ ತಿಂತಾನೆ, ಬರ್ನಿಲ್ವಾ ಅನಾಥಾಶ್ರಮಕ್ಕೆ ಬರಿತೀನಿ ನಾನು. ಬಡವ್ರ ಮಕ್ಳಾರು ಬದುಕಲಿ. ಅದು ಬಿಟ್ರೆ ನಿಮ್ಮಂಥ ನಾಯಿಗಳು ತಿನ್ನಕ್ಕೆ ನಾನು ಬಿಡಕ್ಕೂ ಇಲ್ಲ ನಾನು. ಅಲ್ಲ, ತಿಂತಟಕ್ಕೆ ಹೇಳ ಬುದ್ಧಿಯ ಕಲ್ತಿದ್ದೀರಿ ನೀವು? ಹಾಂ, ಯಾಕಂಗೆ ಬುದ್ಧಿ ಕಲ್ತಿದ್ದೀರಲ್ಲ ನೀವು? ನಿಮ್ಗೇನು ಬುದ್ಧಿ ಇಲ್ವಾ ನಿಮಗೆ? ಅಲ್ಲ, ಹೊಸಿನಾರೆಯ ಮಾನ ಮರ್ವದಿನದಿರಬೇಕು. ಅಯ್ಯೋವ, ನೀನು ರುದ್ರಾಶ್ರಮಕ್ಕಾರು ಬರ್ಕೋ, ಅನಾಥಾಶ್ರಮಕ್ಕಾರು ಬರ್ಕೋ, ನಾವೇನೋ ನಮ್ಮದು ತಮ್ಮದು ಅಂತ ನಾವು ಆಸೆ ಮಾಡ್ದ ಹೊರ್ತು ನೀನು ಈ ಥರ ಮಾತು ನಿನ್ನ ಬಾಯಲ್ಲಿ ಬಂದ ಮೇಲೆ ನಿನ್ನ ಆಸ್ತು ಬೇಡ, ನಿನ್ನ ಮನೂ ಬೇಡ, ನಿನ್ನ ಸಾವಾಸನೂ ಮೊದಲಿಗೆ ಬೇಡ, ಆಯ್ತಾ? ಯಾವ ಸಾವಾಸ ಕಟ್ಕೊಂಡು ನಮಗೇನು? ಯಾವ ಸುದ್ದಿ ಕಟ್ಕೊಂಡು ನಮಗೇನು? ಯಾವ ಸಾವಾಸ ಕಟ್ಕೊಂಡೇನವ ನಮಗೆ? ಯಾವ ಸುದ್ದಿನೂ ಬೇಡ, ಯಾವ ಹಾದಿನೂ ಬೇಡ, ಯಾರು ಇದು ಬೇಡ ನಮಗೆ. ಹೋಗು. ನಾವೇನೋ ಗತ್ಕೆಟ್ ಕುಂತವಳಲ್ಲ, ಯಾರಿಲ್ಲ ಹಿಂದೂ ಮುಂದಿಲ್ಲ ಅನಾಥ ಹೆಂಗೆ ಬಿದ್ದವಳಲ್ಲ ಅನ್ಕೊಂಡು ನಾವೇನೋ ಕನುಕರಣ ತೋರಿಸ್ತಿದ್ವಲ್ಲ ಅದಕ್ಕೆ. ಏಲೇ ಮಡ್ಗುಡ್ ಬಾ. ಏನು ಇವಳು ಅಬ್ಳೆ ಬೆಳ್ದಿ ಗುಡ್ಡೆ ಹಾಕಿಲ್ಲ, ನಮ್ಮನು ಬೇಕಾದಂಗೆ ಬಿದ್ದದೆ ಕತೆ. ನಾವು ಮಿಲ್ ಮಾಡಿಸ್ಬೇಕಲ್ಲ ಅಂದ್ಬಿಟ್ಟು ಒಂದು ನಾಲ್ಕು ಸೇರ ಅಕ್ಕಿ ಇಸ್ಕೊಳಕ್ ಬಂದಿದ್ದು ಹೊರ್ತು ಅದನ್ನ ಬಿಟ್ಬಿಟ್ಟು ಏನು ಗತ್ಕೆಟ್ ಕುಂತಿಲ್ಲ. ನಮ್ಮನವೇ ಬಂದು ನೋಡು ದಿನಸಿ ಹೆಂಗೆ ಬಿದ್ದಿದ್ದದು ಅಂತ. ಏನು ತಿನ್ನಕ್ಕೆ ಕುಣಕ್ ಬರಬಂದಿದ್ದು ನಮಗೆ? ನೀನೇ ನಿಂಗೆ ಮಾತಾಡಿ ನೀನು ಏನು ಸಂಪಾದನೆ ಮಾಡಬಾರ್ದು, ಸಂಪಾದನೆ ಮಾಡೀನಿ ಅಂದ್ಬಿಟ್ಟು ಅಯ್ಯೋ ಅನಾಥರೆ ಬಂದು ಹೇಳ್ದಾಕರ್ ನಿನ್ನ. ಯಾವತ್ತಿದ್ರು ನಾವೇ ಬಂದು ಎಳಿಬೇಕು ನಿನ್ನ ನಿನ್ನ ಹೆಣವ ಅಂತ ಅವಕಾಶ ನಿಮ್ಗೆ ಸಿಗಕ್ಕಿಲ್ಲ, ಆಯ್ತಾ? ಆ ಅವಕಾಶ ಅಂತೂ ನಾನು ಕೊಡಕ್ಕಿಲ್ಲ ನಿಮಗೆ. ನನ್ನ ಆಸ್ತಿ ಬದುಕಲ್ಲಿ ನಿಮಗೆ ಅಧಿಕಾರ ಇಲ್ಲ ಅಂದಮೇಲೆ ನಾನು ಸುಡೋಂಥ ಅಧಿಕಾರ ನಿಮಗೆ ಕೊಡೋದು ನಾನು, ಅದನ್ನ ನಾನು ಕೊಡಕ್ಕಿಲ್ಲ ಅಂತ ಅತ್ಕತಿ ನಂಗೆ ಆಗದ ಪರಿಸ್ಥಿತಿ ಬಂದಾಗ ನಾನು ಕಣ್ಣು ಮುಚ್ಕೊಂಡು ಸತ್ತೋಯ್ತೀನಿ. ನನಗೆ ಗೊತ್ತು, ಏನಾರು ಮಾಡ್ಕೊಂಡು ನಾನು ನಿಮ್ಮ ಕೈಲಂತೂ ಸೇವೆ ಮಾಡಿಸ್ಕೊಳಕ್ಕಿಲ್ಲ ನಾನು, ಆಯ್ತಾ? ನಿಮಗೆ ಹಣನೂ ಸಿಗ್ಬಾರ್ದು, ಆ ಕೆಲಸನೇ ನಾನು ಮಾಡ್ಕೊಳ್ಳೋದು. ನನ್ನ ಮಗ ಬಂದ ಬರಲಿ, ಬರ್ದ ಹೋದ್ರೆ ನಿಮ್ಮ ಕೈಗೂ ನಾನು ಸಿಗ್ದಂಗೆ ನಾನು ಹೋಗೋದು, ತಿಳ್ಕೊಬಿಡಿ. ಜಾಸ್ತಿ ಮಾತಾಡಬೇಡಿ ನೀವು. ಅಯ್ಯೋ ಅಯ್ಯೋ, ಹಂಗೆ ಅಲ್ಲಿ ನಿನ್ನ ಹೆಣ ಅನಾಥವಾಗೆ ಹೋಗ್ಲಿ ತಾಯಿ, ಮಡ್ಗುಡ್ಪ. ನಾಯಿ ಕಾಲಲ್ಲಿ ಮುಳ್ಳು ತೆಗ್ದಂಗೆ ಇವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ. ಕಂಡೋರು ಯಾವತ್ತಿದ್ರು ಕಂಡೋರೇ.
ಅತ್ತೆ ಅತ್ತೆ ಅನ್ಕೊಂಡು ನೀನು ಆಡಕ್ಕುವೆ, ಅವ್ವ ಅವ್ವ ಅನ್ಕೊಂಡು ನನ್ನ ಮಗ ಆಡಕ್ಕುವೆ ಸರಿ ಆಗದೆ. ನಾನು ಹೇಳಿಲ್ವಾ ಅವಳಿಗೆ ಕನಿಕರಣ ಇಲ್ಲ, ಮುನ್ಸತ್ವ ಇಲ್ಲ, ಅವಳನ್ನ ಆಸೆ ಮಾಡಬೇಡಿ ಅಂತ. ಹ್ಞೂ, ನನ್ನ ಕನಿಕರಣ ಮಮಕಾರ ಏನೂ ಇಲ್ಲ, ಸರಿಯಾ? ನಾನು ಕಬ್ಬಣ, ಸರಿಯಾ? ನನ್ನ ಮನ್ಸು ಕಬ್ಬಣಗಿಂತ ಹೆಚ್ಚಾಗದೆ. ಈಗ ನನಗೆ ಇನ್ನು ನೀವು ಇನ್ನೇನು ಮಾತಾಡಿ ನನಗೆ ಮನ್ಸು ನೋಯಿಸ್ಬೇಡಿ ನೀವು, ಆಯ್ತಾ? ಹೋಯ್ತೀರಿ ನೀವು, ನನ್ನ ಮನೆಯವ್ರಿಗೆ ಕಾಲು ಹಾಕ್ಬೇಡಿ ನೀವು. ನೀವು ಈ ಥರ ಮನೇಲಿ ಕಾಳ್ತನ ಮಾಡ್ಬೇಕಾರೆ ಯಾವ ಥರ ಬುದ್ಧಿ ಕಲ್ತಿದ್ದೀರಿ ಅಂತ ಗೊತ್ತಾಯ್ತದೆ. ಕಳ್ರತೆ ನಿಮ್ಮ ಅಕ್ಕಿ ಅವನ ಆಗ್ಬೇಕು. ಇದೇನು ಹಿಂಗೆ ಮಾತಾಡಿರಿ ನೀವು? ನೀವೇ ಸರಿಯಾ? ಅವಳೆ ಬಾಯಿ ಬಂದಂಗೆ ಮಾತಾಡ್ತೀರಲ್ಲ. ಅಯ್ಯೋ, ಮಾತ್ಕೇನ್ ಕಮ್ಮಿ ಬಾ ಮಾತಾಡ್ಲಂತೆ. ಏನು ತಿನ್ನೋರು ಉಣ್ಣೋರು ಇದ್ದಿದ್ರೆ ಇನ್ನೂ ನಾಟ್ಕಾಡೋಳಕತೆ. ನನ್ನ ಮಗ ಬ್ಯಾಡ್ನ ಹೆಸರು ಮೀನ್ ಹೆಸರು ಅಂತ ಬೇಕಾದಂಗೆ ಮಾಡ್ಕೊ ಬಂದು ಮಾಡ್ಕೊ ಬಂದು ಕೊಡ್ತಿದ್ನಲ್ಲ, ಆಗ ತಿನ್ನಕ್ ಚೆನ್ನಾಗಿತ್ತು. ಈಗ ಅನಾಥರು ಬರ್ದಳಂತೆ ಆಸ್ತಿಯ ನೋಡು, ಅವರೇ ಬರ್ತಾರೆ ಅಲ್ದಕ್ಕ ಕೇವಳನ ಅನಾಥರು. ನನ್ನ ಮಗ ಅಲ್ಲ ಮಾಡನು ಮಟನು. ಇವಳು ಮಗ ನೋಡು, ಇವಳು ಮಕ್ವ, ಇವಳು ಮಕ ನೋಡಕ್ ಮಗ ಬೇರೆ ಬರ್ತಾನೆ. ಏನಂಗ್ ಬೊಗಳ್ತಾ ಇದೆಯೇ? ಏನಂಗ್ ಬೊಗಳ್ತಾ ಇದೆಯೇ? ಬಾಯಿ ಮುಚ್ಕೊಂಡು ಹೋಗು ನೀನು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಇಳಿಸ್ಬಿಟ್ಟನು ಜನಗಳೆಲ್ಲ ನೋಡಂಗೆ ನಿನ್ಗೆ. ಇಳಿಸ್ತಿ ಯಾಕದ್ ಬಿಡವ, ನೀನ್ ಯಾರು ಕಮ್ಮಿ ಆಗಿದ್ದಿ ನೀನು? ಇಳಿಸ್ತಿ ಯಾಕದ್ ಬಿಡು. ನೋಡ್ತೀವಿ ನೋಡ್ತೀವಿ ಕಂಡವ್ರದ್ದು ಎಷ್ಟು ದಿವ್ಸ ಕಂಟದಾರ ನಿನ್ಗೆ ಅಂತ. ನಮ್ಗಿಂತವ ಕಂಡವ್ರು ಹೆಚ್ಚಾಗಾರ ನಿನ್ಗೆ. ನಿನ್ ಜನ್ಮಕ್ ಬೆಂಕಿ ಕಂದಾರು. ಏ ನೀನೇ ಸರಿ ಕತ್ ಹೋಗು, ನೀನೇ ಸರಿ ಕಣ, ನೀನೇ ಸರಿ ಮಾತು ಕಲ್ತಿರೋಳು. ಹೋಗು ಹೋಗು, ನೋಡ್ತೀನಿ ನಾನುವೇ. ಏ ಬಾಯಿ ಮುಚ್ಕೊ ಹೋಗು, ಏನಂಗ್ ಬೊಗಳ್ತಾ ಇದೀಯ ನೀನು? ಏನಂಗ್ ಬೊಗಳ್ತಾ ಇದೀಯ? ಬಾಯಿ ಮುಚ್ಕೊಂಡು ಹೋಯ್ತಾರೋ ಅಂತ ಹೇಳ್ತಾರ ನಿನ್ಗೆ. ಹೇಳ್ತಾರದು ಅರ್ಥ ಆಯ್ತಲ್ವ ನಿನ್ಗೆ? ಎಷ್ಟಂಗ್ ಮಾತಾಡಿಯ ನೀನು? ಎಷ್ಟು ಮಾತಾಡಿಯ ನೀನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾತಾಡ್ತಾರೆ ಮಾತಾಡ್ತಾರೆ. ಓಹೋ, ಪಾಠ ಬಿಟ್ಟವಳೆ ಕದ್ದಿ ಕದ್ದಿ ಒರ್ಸಿ ಒರ್ಸಿ. ಥೂ, ಇಂಥ ನಿಯತಿಲ್ ನಾಯಿಗಳ ಮನೆಯೊಳಗೆ ಸೇರ್ಸ್ಕೊಂಡ್ರೆ ಮನ ಉದ್ಧಾರ ಆಯ್ತದೆ.